ಎಲ್ಲ ರಾಜ್ಯದ ಹೈಕೋರ್ಟ್, ಕರ್ನಾಟಕದ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಎಲ್ಲರಿಗೂ ಕೂಡ ಇದನ್ನು ನಾವು ಕೊಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಒಂದು ತಾರ್ಕಿಕ ಅಂತ್ಯ ಬೇಕು ಸರ್ ಇದಕ್ಕೆ. ಬರೀ ಇದು ಏನಾಗ್ತಾ ಇದೆ, ಆ ಒಂದು ಸುದ್ದಿಗಳ ಮೇಲೇನೋ ಹಿಂಗೇನೋ ಆಯ್ತಂತೆ ಹಂಗಂತೆ ಅಂತಕ್ಕಂತೆ ಅಲ್ಲ, ನೊಂದಂತವರಿಗೆ ನ್ಯಾಯ ಬೇಕು ಇಷ್ಟೇ. ಇದಕ್ಕೊಂದು ತಾರ್ಕಿಕ ಅಂತ್ಯ ಬೇಕಲ್ಲ, ಎಲ್ಲಿಗೆ ಮುಗೀತದೆ? ಮುಗಿಬೇಕಲ್ಲ ಇದು. ಇಷ್ಟೊಂದು ಕೊಲೆಗಳಾದವು ಅಂತ ನಾವು ಹೇಳ್ತೀವಿ, ಬಟ್ ಅದನ್ನು ಸರಿಯಾಗಿ ತನಿಖೆ ಆಗಬೇಕಲ್ಲ. ನಾವು ಹೇಳ್ತಾ ಇರೋದು ಏನಾದರೂ ಸುಳ್ಳು ಆರೋಪ ಇದೆ, ಎಸ್ let it, ನಾವು ಕೂಡ ಎನ್ಕ್ವೈರಿ ಫೇಸ್ ಮಾಡಿದ್ದೀವಿ, ಇನ್ನು ಮುಂದೆ ಕೂಡ ನಾವು ಫೇಸ್ ಮಾಡ್ತೀವಿ ಅಂತ ಹೇಳಿ ಬಂದಿದ್ದೀವಿ. ಇದಕ್ಕೊಂದು ತಾರ್ಕಿಕ ಅಂತ್ಯ ಬೇಕು. ಅದರ ಸಲುವಾಗಿ ನಾವೆಲ್ಲರೂ ಬಂದು ಒಂದು ದೂರನ್ನು ಕೊಟ್ಟಿದ್ದೀವಿ. ಮತ್ತೆ ಎಸ್ I T ಅಧಿಕಾರಿಗಳ ಕಡೆಯಿಂದನೂ ಕೂಡ ಒಳ್ಳೆಯ ಪ್ರತಿಕ್ರಿಯೆ ಬಂದಿದೆ. ತುಂಬಾ ಚೆನ್ನಾಗಿ ಪೊಲೈಟ್ ಆಗಿ ಮಾತಾಡಿದ್ದಾರೆ, ಸೂಕ್ತವಾಗಿ ಸ್ಪಂದನೆಯನ್ನು ಕೊಟ್ಟಿದ್ದಾರೆ. ನಮ್ಮ ಕಡೆಯಿಂದ ನಾವು ಎಷ್ಟು ಅಪರಾಧಿಗಳಿಗೆ ಶಿಕ್ಷೆ ಕೊಡಿಸುವಂತ ಏನೇನು ಪ್ರಯತ್ನ ಬೇಕೋ ಅದೆಲ್ಲವನ್ನು ಕೂಡ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ತಾವು ನೋಡಿರ್ಬೋದು, ಆ ಮೊನ್ನೆ ಒಂಬತ್ತನೇ ತಾರೀಕಿಗೆ ಏನು ಸೌಜನ್ಯಾಳ ಹದಿಮೂರು ದಿನ ಆಯಿತು ಪ್ರಕರಣ ನಡೆದು, ಆ ಸಂದರ್ಭದಲ್ಲಿ ಒಂಬತ್ತು ಮತ್ತು ಹತ್ತನೇ ತಾರೀಕಿಗೆ ಇಡೀ ರಾಜ್ಯಾದ್ಯಂತ ಆ ಹದಿಮೂರು ವರ್ಷ ಆಯಿತು, ಇಡೀ ರಾಜ್ಯಾದ್ಯಂತ ಒಟ್ಟು ಎಂಬತ್ತು ಮೂರು ಕಡೆ ಸಭೆಗಳಾಗಿದೆ, ಪ್ರತಿಭಟನೆಗಳಾಗಿದೆ, ಪ್ರಾರ್ಥನೆ ಆಗಿದೆ. ಇದು ಸೌಜನ್ಯ ಹೋರಾಟದ ಇತಿಹಾಸದಲ್ಲೇ ಒಂದು ಪ್ರಥಮ ಬಾರಿಗೆ. ಅಥವಾ ಯಾವುದೇ ಒಂದು ಪ್ರಕರಣ ತಗೊಳ್ಳಿ ನೀವು, ಒಂದೇ ದಿನ ಎಂಬತ್ತ್ ಮೂರು ಕಡೆ ಆಗಿದೆ ಅಂತ ಹೇಳಿದ್ರೆ ಇದು ಜನರ ಆಕ್ರೋಶ ಮಿತಿ ಮೀರ್ತಾ ಇದೆ. ಒಂದೇ ದಿನ ಎಂಬತ್ತ್ ಮೂರು ಕಡೆ ಪ್ರ ಹೋರಾಟಗಳಾಗಿದೆ. ಆನಂತರ ಇದನ್ನ ಇದಕ್ಕೆ ಕಾರಣಕರ್ತರಾದಂಥ ನಮ್ಮ ಧರ್ಮಸ್ಥಳ ದೌರ್ಜನ್ಯ ವೇದಿಕೆಯಿಂದ ಮತ್ತು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವೇದಿಕೆ, ಎಲ್ಲರ ಸಹಯೋಗದೊಂದಿಗೆ ಈ ನಾಡಿನ ಅನೇಕ ಚಿಂತಕರು, ಆ ರೈತ ಪರ ಸಂಘಟನೆಗಳಿರ್ಬೋದು, ದಲಿತ ಸಂಘಟನೆಗಳಿರ್ಬೋದು, ಕನ್ನಡ ಪರ ಸಂಘಟನೆಗಳಿರ್ಬೋದು, ಎಲ್ಲರೂ ಸೇರಿ ಇದನ್ನು ಮಾಡಿದ್ದಾರೆ. ಇದನ್ನ ಒಂದು ನ್ಯಾಯ ಸಪ್ತಾಹ ಅಂತನೂ ಕೂಡ ನಾವು ವಿಸ್ತರಣೆ ಮಾಡಿದೀವಿ. ಒಂದು ವಾರದವರೆಗೆ ಸುಮಾರು ಕಡೆ ನಮಗೆ ಬರ್ತಾ ಇದೆ, ನಾವು ಮಾಡ್ತೀವಿ ಅಂತ ಹೇಳಿ ಒಂದು ವಾರದವರೆಗೆ ವಿಸ್ತರಣೆ ಮಾಡಿದೀವಿ. ಇದಕ್ಕೆ ಸಹಕಾರ ಕೊಟ್ಟಂತ ಎಲ್ಲಾ ಯೂಟ್ಯೂಬರ್ಗಳಿಗೆ, ತಮ್ಮಂತ ಎಲ್ಲಾ ಮಾಧ್ಯಮದವರಿಗೆ, ಪತ್ರಿಕೆದವರಿಗೆ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಈ ನ್ಯಾಯ ಸಿಗುವವರೆಗೆ ನಿರಂತರವಾಗಿ ಹೋರಾಟ ನಿಲ್ತಾನೆ ಇರ್ತದೆ. ಬಹುಶಃ ಇಡೀ ದೇಶ ಕಂಡಂತಹ ಒಂದು ಅತಿ ದೊಡ್ಡವಾದಂತಹ ಹೋರಾಟ, ಒಂದು ಸಮರ, ನ್ಯಾಯದ ಸಮರ ಪ್ರಾರಂಭವಾಗಿದೆ. ತಮ್ಮೆಲ್ಲರ ಒಂದು ಸಹಕಾರ ಇರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಎಸ್ I ಟಿಯಲ್ಲಿ ಕಂಪ್ಲೇಂಟ್ ಏನಾದ್ರು ಕೊಟ್ರಾ?
ಹಿಂಬ ರಿಸೀವ್ ಮಾಡ್ಕೊಂಡಿದ್ದಾರೆ, ಅದನ್ನೆಲ್ಲ ಪೂರ್ತಿ ಸ್ಟಡಿ ಮಾಡಿ ಮತ್ತೆ ಹಿಂಬರವನ್ನು ಕೂಡ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಸರ್, ತನಿಖೆ ಆ, ಮುಚ್ಚೋಗುತ್ತೆ ಅಂತ ಸುದ್ದಿ ಬರ್ತಿದೆಯಲ್ಲ, ನಿಜನಾ?
ಇಲ್ಲ ಸರ್, ನಾನು ನೋಡಿ, ನಾನು ಎಸ್ I ಟಿದು ವಕ್ತಾರ ಅಲ್ಲ. ಅದು ಯಾರು ಮುಚ್ಚಿ ಹೋಗ್ತಾ ಇದೆ ಅಂತ ಹೇಳ್ತಾರೆ, ಅದೇ ಅವರೇ ಅದಕ್ಕೆ ರಿಪ್ಲೈ ಕೊಡಬೇಕು ಹೊರತು ಇದುವರೆಗೂ ಅರ್ಧ ವರದಿ, ಕಾಲು ವರದಿ, ಮುಕ್ಕಾಲು ವರದಿ ಅಂತ ಯಾವುದು ಕೂಡ ಬಂದಿದೆ ಅಂತ ನನಗನ್ಸಲ್ಲ. ಆ ನಂತರ ಆ ಥರ ಸಿಸ್ಟಮ್ ಕೂಡ ಬಿ ಎನ್ ಎಸ್ ಎಸ್ ಅಲ್ಲಿ ಆ ಥರ ಸಿಸ್ಟಮ್ ಇಲ್ಲ. ಅರ್ಧ ವರದಿ ಕೊಟ್ಟೆ, ಕಾಲು ವರದಿ ಕೆಲವೊಬ್ರು ಹೇಳ್ತಾ ಇದ್ದಾರೆ ಈಗ ಒಂದ್ ಕಡೆ ಕುತ್ಕೊಂಡು ಅರ್ಧ ವರದಿ ಬಂತು ನೀರು ಹರಿತು ಅಂತ ಹೇಳಿ. ಅದು ಆ ಥರ ಅರ್ಧ ವರದಿ ಬಂದಿದ್ದು ನೀರು ಹರಿದಿದ್ದು ನಮಗಂತೂ ಏನು ಗೊತ್ತಾಗಿಲ್ಲ.